ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮುಂದೆ ಸ್ಕ್ರೂಟಿನಿ ಮಾಡಿ ಆನಂತರ ಪ್ರೊಸೀಡಿಂಗ್ಸ್ನ ನಾನು ಓದ್ತೀನಿ. ಮಾಡ್ಬೋದಲ್ವಾ? ಎಲ್ಲರೂ ಒಪ್ಪಿಗೆ ಇದೆ ಅಲ್ವಾ? ಮೊದಲನೇದಾಗಿ ಅಧ್ಯಕ್ಷರದ ನಾಮಿನೇಷನ್ ಕೆ ಬಿ ಚಂದ್ರಶೇಖರ್ ಅವರು ನಾಮಿನೇಷನ್ ಮಾಡಿದ್ದಾರೆ.
ಕೆ ಬಿ ಚಂದ್ರಶೇಖರ್ ಲೇಟ್ ಬಸಪ್ಪಗೌಡರು, ಕ್ರಮ ಸಂಖ್ಯೆ ಇನ್ನೂರ ಹದಿನೈದು, ಮೂವತ್ತೊಂಬತ್ತು ಬಾರ್ ಎರಡು.
ನೆಕ್ಸ್ಟು ಇವರು ಸೂಚಕರಾಗಿ ಬಿ ಎನ್ ಕೆಂಪರಾಜ್ ಅವರು ಸೈನ್ ಮಾಡವ್ರೆ, ಎಂಬತ್ತೈದು.
ಎಂಬತ್ತೈದು. ಬಿ ಎನ್ ಕೆಂಪರಾಜಪ್ಪ ನಂಜಪ್ಪ ಬಿಳಿಗೆರೆ.
ಇವರು ಅನುಮೋದಕರಾಗಿ ಟಿ ಮಹದೇವಸ್ವಾಮಿ ಅವರು ಸೈನ್ ಮಾಡವ್ರೆ, ಇನ್ನೂರ ಮೂವತ್ತಾರು.
ಇನ್ನೂರ ಮೂವತ್ತಾರು. ಕ್ರಮ ಸಂಖ್ಯೆ ಇನ್ನೂರ ಮೂವತ್ತಾರು, ಟಿ ಮಹದೇವಸ್ವಾಮಿ ಸನ ಬಸವಣ್ಣ.
ಎರಡನೇದಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಸೋಮಣ್ಣ ಮಾಡಿರೋದ್ರಿಂದ ಆ ಆ ನಾಮಪತ್ರವನ್ನು ಸ್ಕ್ರೂಟಿನಿ ಮಾಡ್ತಾ ಇದ್ದೀವಿ.
ಕ್ರಮ ಸಂಖ್ಯೆ ನೂರ ತೊಂಬತ್ತು, ಸೋಮಣ್ಣ ಲೇಟ್ ಜವರ್ನಾಯಕ ಕುಪ್ಪರವಳ್ಳಿ.
ನೆಕ್ಸ್ಟು ಸೂಚಕರಾಗಿ ಸೋಮಣ್ಣ ಅವರು ಸೈನ್ ಮಾಡವ್ರೆ,
ಎಂಬತ್ತು.
ಇಪ್ಪತ್ತೇಳು.
ಸೋಮಣ್ಣ ದೊಡ್ಡಬಸವೇಗೌಡ ಬಿಳಿಗೆರೆ.
ನೆಕ್ಸ್ಟು ಪಚ್ಚೆತಾಯಮ್ಮ ಅರವತ್ತೆಂಟು, ಇವರು ಅನುಮೋದಕರಾಗಿ ಸೈನ್ ಮಾಡವ್ರೆ.
ಪಚ್ಚತಾಯಮಲೆ ಬಿ ಎಂ ಶಿವಣ್ಣ ಬಿಳಿಗೆರೆ.
ಮಾಡೋದಕ್ಕೆ ಪ್ರೊಸೀಡಿಂಗ್ಸ್ ಮಾಡಿ ಮಾಡಿದ್ದೀನಿ. ಅದನ್ನು ಮುಂದೆ ಘೋಷಣೆ ಮಾಡ್ತೀನಿ. ಮಾಡ್ಬೋದಲ್ವಾ?
ಹೌದು.
ಮತ್ತೊಂದು ವಿಚಾರ ಏನಂತಂದರೆ, ಈ ಸಭೆ ನಡೆಸೋದಕ್ಕೆ.
ನಮ್ಮ ಎಲ್ಲ ಡೈರೆಕ್ಟ್ರುಗಳು ಸಹಕಾರ ಕೊಡಬೇಕು. ನಮಸ್ಕಾರ.
ಈ ಕಡೆ ನೋಡಿ ಸರ್, ಸರ್ ಈ ಕಡೆ ಸರ್, ಇಲ್ಲ ನೋಡಿ,
ಇಲ್ಲಿ ಇಲ್ಲಿ ಮಾರ್ಗದರ್ಶನ ಮಾರ್ಗದರ್ಶನ ಬೇಗ ಬನ್ನಿ. ಬನ್ನಿ ಬನ್ನಿ ಉಪಾಧ್ಯಕ್ಷರು, ನೀವೇ ಯಾಕೆ ಕೂತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆಲ್ಲ ಹಚ್ತೀನಿ.
ಇಲ್ಲ ನೋಡಿ, ಹಾಗೆ ಇಲ್ಲ ನೋಡಿ ಸರ್ ಇಲ್ಲಿ.
ಇಪ್ಪತ್ತಾರನೇ ಇಪ್ಪತ್ತಾರನೇ ಸಾಲಿನ ವರ್ಷದ ಈ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಎಲ್ಲರಿಗೂ ನನ್ನ ಮಾತನ್ನು ವಂದಿಸಿ ಕೈ ಮುಗಿತೀನಿ. ಹಾಗೆಯೇ ಈ ಸಂಘದ ಎಲ್ಲ ನಮ್ಮ ಆತ್ಮೀಯ ನಿರ್ದೇಶಕರಾದಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸಿ ನಾನು ಮಾತನ್ನು.
ಉಪಾಧ್ಯಕ್ಷರು, ಡೈರೆಕ್ಟರ್ಗಳು, ಕಾರ್ಯದರ್ಶಿಗಳು, ನಮ್ಮ ಚುನಾವಣಾ ರಿಟರ್ನಿಂಗ್ ಆಫೀಸರ್ ಅವರುಗಳು ಎಲ್ಲರಿಗೂ ನಮಸ್ಕಾರ. ಆ, ಅವಿರೋಧವಾಗಿ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ. ಇದೇ ರೀತಿ ಮುಂದೆನೂ ಕೂಡ ನಮ್ಮ ಈ ಸಂಘ ಅಭಿವೃದ್ಧಿ ಹೊಂದಬೇಕು ಅನ್ನೋದಾದರೆ ಎಲ್ಲರ ಒಂದು ಆ, ಸಹಕಾರ ಬೇಕು.
ಸಹಕಾರ.
ಅದರಿಂದ ತಾವು ಎಲ್ಲರೂ ಸಹ ಇದೇ ರೀತಿ ಮುಂದೇನೂ ಸಹಕಾರ ಕೊಟ್ಟು ಆ, ನಮ್ಮ ಸಂಘನ ಏಳ್ಗೆ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕೇಳ್ತಾರೆ.
ಇನ್ನೊಂದು ಹೊಸ ಹೇಳ್ತೀನಿ. ರಮೇಶ್ ಅಂತ ಹೇಳಿ.
ಸಭೆ ಇವತ್ತು ಏನು ನಡೀತಿದೆ ಅದೆಲ್ಲ ಕಾನೂನುಬದ್ಧವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಂ, ಅನೌನ್ಸ್ ಮಾಡ್ಬೋದಲ್ವಾ? ವಿಷಯ: ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪದಾಧಿಕಾರಿಗಳ ಚುನಾವಣಾ ನೋಟಿಸ್ ಓದಿ ರೆಕಾರ್ಡ್ ಮಾಡುವ ವಿಚಾರ. ತೀರ್ಮಾನ: ಸಭೆಯಲ್ಲಿ ಹಾಜರಿದ್ದ ನೂತನ ಆಡಳಿತ ಮಂಡಳಿಯ ನಿರ್ದೇಶಕರುಗಳನ್ನು ರಿಟರ್ನಿಂಗ್ ಆಫೀಸರ್ ಅವರು ಸ್ವಾಗತಿಸಿದ್ದು, ಪದಾಧಿಕಾರಿಗಳ ಚುನಾವಣಾ ನೋಟಿಸ್ ತಲುಪಿರುವ ಬಗ್ಗೆ ಚರ್ಚಿಸಲಾಗಿ ಎಲ್ಲರಿಗೂ ನೋಟಿಸ್ಗಳು ತಲುಪಿರುವ ಕುರಿತು ಒಪ್ಪಿರುವುದರಿಂದ ನೋಟಿಸ್ ಓದಿ ರೆಕಾರ್ಡ್ ಮಾಡಲು ಸಭೆಯ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಕ್ರಮ ಸಂಖ್ಯೆ ಎರಡು, ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆ ಸಂಬಂಧ ಬಂದಿರುವ ನಾಮಪತ್ರಗಳ ಬಗ್ಗೆ ವಿವರ ಮಂಡಿಸುವುದು. ಇದರ ಮೇಲೆ ತೀರ್ಮಾನ: ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆಯ ಸಂಬಂಧ ಬಂದಿರುವ ನಾಮಪತ್ರಗಳ ಬಗ್ಗೆ ರಿಟರ್ನಿಂಗ್ ಆಫೀಸರ್ ಅವರು ಸಭೆಯಲ್ಲಿ ತಿಳಿಸಿದ್ದು, ವಿವರ ವಿವರವನ್ನು ಈ ಕೆಳಗಿನಂತೆ ದಾಖಲಿಸಿದೆ. ಅಧ್ಯಕ್ಷ ಸ್ಥಾನಕ್ಕೆ ಕೆ ಬಿ ಚಂದ್ರಶೇಖರ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮಣ್ಣನವರು ಮೇಲ್ಕಂಡೆ ನಾಮ ಮೇಲ್ಕಂಡಂತೆ ನಾಮಪತ್ರಗಳನ್ನು ಸಭೆಯ ಗಮನಕ್ಕೆ ಬಂದಿದ್ದು, ಸಭೆಯಲ್ಲಿ ಪೂರ್ಣ ವಿವರಗಳನ್ನು ನೀಡಿದ್ದನ್ನು ಸಭೆಯು ಅಂಗೀಕರಿಸಿ ಒಪ್ಪಲಾಯಿತು. ಕ್ರಮ ಸಂಖ್ಯೆ ಮೂರು, ಪದಾಧಿಕಾರಿಗಳ ಚುನಾವಣೆ ಸಂಬಂಧ ಸ್ವೀಕೃತ ನಾಮಪತ್ರಗಳ ಬಗ್ಗೆ ಪರಿಶೀಲನೆ ಕೈಗೊಳ್ಳುವ ವಿಚಾರ. ಇದರ ಮೇಲೆ ತೀರ್ಮಾನ: ಈ ಬಗ್ಗೆ ಸಭೆಯಲ್ಲಿ ರಿಟರ್ನಿಂಗ್ ಆಫೀಸರ್ ಅವರು ಹಾಜರಿದ್ದ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸಮಕ್ಷಮ ಪದಾಧಿಕಾರಿಗಳ ಆಯ್ಕೆ ಸಂಬಂಧ ನಾಮಪತ್ರಗಳ ಪೈಕಿ ಮೊದಲಿಗೆ ಅಧ್ಯಕ್ಷರ ಆಯ್ಕೆ ಸಂಬಂಧ ಬಂದಿರುವ ಅರ್ಜಿಯನ್ನು ಪರಿಶೀಲಿಸಲಾಗಿ ನಿರ್ದೇಶಕರಾದ ಶ್ರೀಯುತ ಕೆ ಬಿ ಚಂದ್ರಶೇಖರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದು, ಸದರಿ ನಾಮಪತ್ರಕ್ಕೆ ನಿರ್ದೇಶಕರಾದ ಶ್ರೀ ಬಿ ಎನ್ ಕೆಂಪರಾಜರವರು ಸೂಚಿಸಿದ್ದು, ಮತ್ತೊಬ್ಬ ನಿರ್ದೇಶಕರಾದ ಶ್ರೀಯುತ ಪಿ ಮಹದೇವಸ್ವಾಮಿರವರು ಅನುಮೋದಿಸಿರುತ್ತಾರೆ. ನಂತರ ಉಪಾಧ್ಯಕ್ಷ ಉಪಾಧ್ಯಕ್ಷರ ಹುದ್ದೆ ಆಯ್ಕೆ ಬಯಸಿ ಬಂದಿರುವ ಅರ್ಜಿಯನ್ನು ಪರಿಶೀಲಿಸಲಾಗಿ ನಿರ್ದೇಶಕರಾದ ಶ್ರೀಯುತ ಸೋಮಣ್ಣ ಬಿನ್ ಲೇಟ್ ಜವರನಾಯಕ ರವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದು, ಸದರಿ ನಾಮಪತ್ರಕ್ಕೆ ನಿರ್ದೇಶಕರಾದ ಶ್ರೀಯುತ ಸೋಮಣ್ಣ ಬಿನ್ ದೊಡ್ಡಬಸವೇಗೌಡರವರು ಸೂಚಿಸಿದ್ದು, ಮತ್ತೊಬ್ಬ ನಿರ್ದೇಶಕರಾದ ಶ್ರೀಮತಿ ಪಚ್ಚೆತಾಯಮ್ಮರವರು ಅನುಮೋದಿಸಿರುತ್ತಾರೆ. ಮೇಲ್ಕಂಡಂತೆ ಸಲ್ಲಿಸಿರುವ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಈ ಬಗ್ಗೆ ಅಭ್ಯರ್ಥಿಗಳ ವಿವರವನ್ನು ಸಭೆ ಗಮನಕ್ಕೆ ತಂದಿದ್ದು, ಅರ್ಹಗೊಂಡ ಅಭ್ಯರ್ಥಿಗಳ ಪಟ್ಟಿಯನ್ನು ಈ ಕೆಳಗಿನಂತೆ ದಾಖಲಿಸಲಾಯಿತು. ನಾಲ್ಕನೇದು, ಪದಾಧಿಕಾರಿಗಳ ಆಯ್ಕೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರವು ಒಂದೇ ಒಂದು ಬಂದ ಕಾರಣ ನಿರ್ದೇಶಕರಾದ ಶ್ರೀಯುತ ಕೆ ಬಿ ಚಂದ್ರಶೇಖರ್ ಅವರು ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಕ್ರಮಬದ್ಧವಾಗಿ ಮತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತೇನೆ. ಇದನ್ನು ಸಭೆ ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಲಾಯಿತು.
ಎಲ್ಲ
ಹಾಗೆಯೇ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ಒಂದು ನಾಮಪತ್ರ ಬಂದ ಕಾರಣ ನಿರ್ದೇಶಕರಾದ ಶ್ರೀಯುತ ಸೋಮಣ್ಣ ಬಿನ್ ಲೇಟ್ ಜವರನಾಯಕರವರು ಸಂಘದ ಸಾಮಾನ್ಯ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಕ್ರಮಬದ್ಧವಾಗಿ ಮತ್ತು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತೇನೆ. ಇದನ್ನು ಸಭೆಯು ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಲಾಯಿತು. ವಿಷಯ ಐದು, ಸಭೆಯ ಮುಕ್ತಾಯ. ಸಭೆಯಲ್ಲಿ ಮತ್ಯಾವುದೇ ವಿಷಯವಿಲ್ಲದ ಕಾರಣ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು. ಈಗ ತಾನೇ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದಂತಹ ಶ್ರೀಯುತ ಕೆ ಬಿ ಚಂದ್ರಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಯುತ ಸೋಮಣ್ಣನವರು ಈ ವೇದಿಕೆ ಮೇಲೆ ಬಂದು ಈ ಸಭೆಯ ಕುರಿತು ನಾಲ್ಕು ಮಾತನ್ನು ಮಾತಾಡಬೇಕಂತ ಕೋರ್ಕೊತಿದ್ದೇವೆ.
ಆಯ್ತು.
ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ.
ಈ ಕಡೆ.
ಏ ಬನ್ನಿ ಬನ್ನಿ, ಸರಿ ಕರೆಯೋಣ. ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಚುನಾವಣೆ ಸರಿ ರಿಮೈಂಡ್ ಬಿಡಿ.
ಈ ಕಡೆ
ಧನ್ಯವಾದಗಳು.
ಇಲ್ಲ ನೋಡಿ.
ತೆಗ್ದೇನಾ?
ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ತಿನ್ಸಿ ಸರ್,
ಉಪಾಧ್ಯಕ್ಷರು
ತಿನ್ಸಿ ಉಪಾಧ್ಯಕ್ಷರು ತಿನ್ಸಿ.
ಓಕೆ.
ಇಲ್ಲ ಈ ಕಡೆ, ಇಲ್ಲ ನೋಡಿ.
ಹೇಗಮ್ಮ
ಸಹಕಾರ ಸಂಘದಲ್ಲಿ ನಮ್ಮ ಮೊಟ್ಟ ಮೊದಲಿಗೆ ನಮ್ಮ ಸಹಕಾರ ಬಂಧುಗಳಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮೂರನೇ ಬಾರಿಗೆ ನಮ್ಮ ಆಯ್ಕೆ ಮಾಡಿ ಈ ನಮ್ಮ ಸಹಕಾರ ಸಂಘದಲ್ಲಿ ನಮ್ಮ ಎಷ್ಟು ನಮ್ಮ ಕೈಲಾದಷ್ಟು ಸಹಕಾರ ಮಾಡೋ ಅಂಥ ಅವಕಾಶ ನಮ್ಗೆ ಮಾಡಾರ. ಮುಂದೆನೂ ನಾವು ನಮ್ಮ ಸಹಕಾರ ಸಂಘ ಅಭಿವೃದ್ಧಿಗೆ ಹಾಗೂ ರೈತರ ಏಳಿಗೆಗಾಗಿ ನಮ್ಮ ಕೈಲಾದಷ್ಟು ಸಹಕಾರ ನೀಡ್ತೀವಿ ಅಂತ ನಾವು ಇದೇ ಸಂದರ್ಭದಲ್ಲಿ ಈ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ಬಿ ಚಂದ್ರಶೇಖರ್ ಅಂತ, ಕಲ್ಕುಂದ.
ಹ್ಞೂ ಉಪಾಧ್ಯಕ್ಷರು.
ಸಹಕಾರ ಸಂಘ ಸತಿ ಇದೇ ಮೊದಲನೇ ಬಾರಿಗೆ ನನಗೆ ಆಯ್ಕೆ ಮಾಡಿದ ಎಲ್ಲ ಪ್ರತಿಯೊಬ್ಬ ನಮ್ಮ ಡೈರೆಕ್ಟರ್ಗಳಿಗೂ ಎಲ್ರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಸೋಮಣ್ಣ ಅಂತ
ಉಪಾಧ್ಯಕ್ಷರ?
ಉಪಾಧ್ಯಕ್ಷ.